ಏನ್ ಮಾಡ್ತೀರಿ ಸಮಾಧಿ ಅಂತೀರ ಯಾಕೆ ಸಮಾಧಿ ಅದಕ್ಕೂ ಧಾರ್ಮಿಕ ಆಚರಣೆ ಎಂದ್ರು ಇದ್ರ ಉದ್ದೇಶ ಏನು ಮನುಷ್ಯ ಪ್ರಾಣ ಹೋದ ಮೇಲೆ ಶರೀರ ಶವ ಆದ ಮೇಲೆ ಇಲ್ಲಿ ಬರುವಂತ ಪೊಗ್ಗುಗಳು ಕೀಟಗಳು ಬಹಳ ಅಪಾಯಕಾರಿ ಪ್ರಾಣಿಗಳ ದೇಹದಿಂದ ಬರುವಂಥ ಕೀಟಗಳಿಂದ ಮನುಷ್ಯನ ಸಿಲುಕೊಳ್ಳುವಂತಹ ಕ್ರಿಮಿಗಳು ಬಹಳ ಅಪಾಯಕಾರಿ ಅದಕ್ಕೆ ನಮ್ಮವ್ರು ಹಿಂದೇನಂದ್ರು ಮುಚ್ಚಪ್ಪ ಸಮಾಧಿ ಮಾಡುವುದು ಎಷ್ಟು ಗುಂಡಿ ತೆಗೀರಿ ಅದ್ರ ಕೆಳಗೆ ಕೊಂಡಿಸ್ರಿ ಆಮೇಲೆ ಬಸರುಗಟ್ಟಿ ಹಾಕಿರಿ ಮುಚ್ಚಿರಿ ತುಳೀರಿ ಇದ್ದರು ಆಮೇಲೆ ಸುಟ್ಟು ಹಾಕಿರಿ ಇದ್ರು ಸುಟ್ಟು ಬಿಡ್ರಿ ದೇಹನ ಅಂದರು ಇದು ಧಾರ್ಮಿಕ ಪರಂಪರೆಯಾದರೂ ಒಂದು ಆರೋಗ್ಯದ ಒಂದು ಮೌಲ್ಯವಾಗಿರ್ತಕ್ಕಂಥದ್ದು ಇವತ್ತು ಮೊನ್ನೆ ಏನು ಮಾಡಿದರು ಲಕ್ಷಾಂತರ ಜನ ಸಾವು ತಂದರು ಸಾವು ತಂಡು ಗುಂಡಿ ತೆಗೆದ್ರು ಹೆಸರು ತಗೊಂಡೋಗಿ ಎಲ್ಲ ಎಣ್ಣೆಗಳನ್ನು ಸಾಮೂಹಿಕವಾಗಿ ತಿಕ್ಕಿ ಹಾಕಿದರು ಬೆಂಕಿಗೆ ಹಾಕಿದರು ಆದರೆ ಅವು ಯಾವ ತನ್ನ ಶರೀರ ಬ್ಯಾಕ್ಟೀರಿಯಾ ಕಳ್ಕೊಂಡಿಲ್ಲ ಅವೆಲ್ಲ ಏನಾಗ್ತವೆ ಭೂಮಿಯ ಗಾಳಿಯ ಸಂಪರ್ಕದಿಂದ ಮೇಲೆ ಬರ್ತದೆ ಅದು ಆಕಾಶ ತತ್ವ ಅಲ್ಲಿ ಕಾಸ್ಪಿಕ್ ರೇಸ್ ಅಂತ ಭೂಮಿಗೂ ಆಕಾಶಕ್ಕೂ ಒಂದು ಮಧ್ಯೆ ಒಂದು ಲೇಯರ್ ಇರ್ತದೆ ಕಾಸ್ಪಿಕ್ ಲೇಯರ್ ಅಲ್ಲಿ ಎಲ್ಲ ಸಗ್ರಹ ಆಗ್ತದೆ ಹೆಂಗೆ ನೀರು ಮೇಲೋಗಿ ಮೋಡವಾಗಿ ಗಾಳಿಯಿಂದ ಭೂಮಿಗೆ ಬರ್ತದೆ ಹಾಗೆ ಒತ್ತಡ ಬಂದಾಗ ಅವು ಕೆಳಗೆ ಬರ್ತದೆ ಅವ ನಿರ್ವಾತ ಪ್ರದೇಶ ಉತ್ಪತ್ತಿ ಆಗ್ತದೆ ಅವೆ ಅವಾಗ ಮನುಷ್ಯನ ಮೇಲೆ ಅಟ್ಯಾಕ್ ಆಗ್ತವೆ ಅವಾಗ ಮನುಷ್ಯ ಸಾಯ್ತಾನೆ ಇದನ್ನು ನಾವೇಂದೂ ಇದೆ ಇದು ರಾ ಹೊಡೀತು ಅಂದರು ನೆಲ್ಕೊಟ್ಟು ಹೊಡೀತು ಅಂದರು ಇದನ್ನಲ್ಲ ಎಂತಹ ಕ್ರಿಯೆ ಬರ್ತವೆ ಅದಕ್ಕೆ ಎಚ್ಚರವಾಗಿರಲಿ ಬಹಳ ಮುಖ್ಯವಾಗಿರಬೇಕು ಅಂತ ಇನ್ನೂ ಅನೇಕ ಕ್ರಿಯೆ ತಗೊಂಡ್ರೆ ಹೆದರ ಅವಶ್ಯಕತೆ ಇಲ್ಲ ಇದು ಪ್ರಾಣ ಕಳೆಯುವಂಥ ಕಾಯಿಲೆ ಎಲ್ಲ ಮನುಷ್ಯ ಭೀತಿಗೊಳಪಟ್ಟು ಹೆದರಿ ಸಾವು ಒಳಪಡ್ತಾ ಇದ್ದಾನೆ ಅದಕ್ಕೆ ಹಾಯ್ತಕ್ಕಂಥದ್ರೆ ಏನಿಲ್ಲ ಅದಕ್ಕೆ ತಕ್ಕನಾದ ಮೆಡಿಸಿನ್ಗಳು ಅಥವಾ ಸ್ವಚ್ಛತೆ ಸ್ವಚ್ಛತೆ ಕಾಪಾಡ್ಕೊಳ್ಳಿ ಭಾಳ ಮುಖ್ಯವಾಗಿರ್ತಕ್ಕಂಥ ಈ ಧಾರ್ಮಿಕ ಆಚರಣೆಗಳು ನೀವು ಒಬ್ಬರನ್ನೊಬ್ಬರು ಕಂಡು ಏನಂತೀರಾ ಆರೋಗ್ಯವಾಗಿದ್ದೀರಾ ಅಂತ ನೀವು ಅಂತ ಬರೀತೀರಾ ನಾವು ಆರೋಗ್ಯ ನಿಮ್ಮ ಆರೋಗ್ಯ ಏನು ಆರೋಗ್ಯ ಅಂದ್ರೆ ಏನು ದೇಹದ ಆರೋಗ್ಯವೇ ಮನಸ್ಸಿನ ಆರೋಗ್ಯವೇ ಏನು ಆರೋಗ್ಯ ನೋಡ್ರಿ ನಮ್ಮ ಜನ ಎಷ್ಟು ಬುದ್ಧಿವಂತರು ಸನಾತನ ಕಾಲದ ಸಹಿತ ಒಂದು ಆರೋಗ್ಯವಾಗಿದ್ದೀರಾ ಶರಣು ನಮಸ್ಕಾರ ಆರೋಗ್ಯವಾಗಿದ್ದೀರಾ ಅಂತ ಯಾವುದು ಆರೋಗ್ಯ ಆರು ಯೋಗ್ಯವಾಗಿದ್ದಾವ ಆರ್ಯಾವ ಮನುಷ್ಯಕ್ಕಂಥ ಹಾರವು ಚೆನ್ನಾಗಿ ಅವ್ರು ಚೆನ್ನಾಗಿಟ್ಕೊಂಡು ಚೆನ್ನಾಗಿರ್ತೀರ ಅಂತ ಕಾಮ ಕ್ರೋಧ ಮೋಹ ಮದ ನಾನು ಜೀವನದಲ್ಲಿ ಮಠ ಮರ್ತಿಲ್ಲ ಎಲ್ಲ ಅನ್ನೋದ್ರೆ ಇಲ್ಲಿಂದ ನಾನು ನನ್ನ ಭಕ್ತ ಬಂದಿ ನಾನು ಭಕ್ತಿಯಿಂದ ಬಂದಿದ್ದೀನಿ ಮಂತ್ರಿಯಾಗಿ ಬಂದಿಲ್ಲ ಶಿಷ್ಯನಾಗಿ ಬಂದಿದ್ದೀನಿ ಅಂತ ಹೇಳಿದ್ರು ಹಂಗೆ ಅವ್ರು ಒಳ್ಳೇದಾಗಲಿ ಯಶಸ್ಸಾಗಲಿ ಅಂತ ಆರೈಸ್ತೀವಿ ಸಂಕ್ರಾಂತಿ ಕಳೆದ ಮೇಲೆ ಒಂದು ಯೋಗ ಇದ್ದಂಗೆ ಕಾಣ್ದು ಇವ್ರಿಗೆ ಅಂತಲ್ಲ ರಾಜ್ಯ ಮಟ್ಟದಲ್ಲಿ ಒಂದು ಉನ್ನತ ಯೋಗ ಅವಕಾಶ ಇದೆ ಹೋಗಿದ್ದಲ್ಲ ಅದು ರಾಜ್ಯದ ಮಟ್ಟಕ್ಕೆ ನಿಮ್ಮ ರಾಜ್ಯದ ಮಟ್ಟಕ್ಕೆ ಸಂಕ್ರಾಂತಿ ಮೇಲೆ ರಾಜ್ಯಕ್ಕೆ ಆಗೋ ಲಕ್ಷಣ ಇದೆ ನಾನು ಮೊದಲೇ ಹೇಳಿದ್ದಾನು ಯುದ್ದಗಳಾಗ್ತದೆ ಜಲಪ್ರಳಯವಾಗ್ತದೆ ಪ್ರಳಯ ಆಗ್ತದೆ ಪ್ರಳಯವಾಗ್ತದೆ ಎಲ್ಲ ಜನ ಸಾಯ್ತಾರೆ ಆಕರಣೆ ಹೆಚ್ಚಾಗ್ತವೆ ಸ್ಫೋಟ ಆಗ್ತದೆ ಅಂತ ಹೇಳಿದ್ದಾನೆ ಇನ್ನೂ ಒಂದು ಸ್ಫೋಟ ಆಗೋದ್ರಿಂದ ಊಹಿಸಲಾರದ ಒಂದು ದುಃಖ ಈ ಭಾರತಕ್ಕೆ ಬರ್ತದೆ ದುತ್ತವಾಗಿ ಆಗ್ತದೆ ಸ್ಫೋಟ ಅದನ್ನು ಹೇಳಿದ್ದಾನೆ ನೋಡಿಲ್ಲ ಹೇಳಿದ್ದೆ ನಾನು ಇವಟ್ಟಿಗೆ ಜನಜೀವನ ಅಸ್ಥಿರ ಯಾವಾಗ ಮನೆಗೆ ಬರ್ತಾನೆ ಹೋಗ್ತಾನೆ ಅಂತ ಹೇಳೋದು ಕಷ್ಟ ಅಸ್ಥಿರ ಇಂದು ಜಾಸ್ತಿ ಆಗ್ತದೆ ಅದು ಅದರಲ್ಲಿ ಅರಸನಾಲಯಕ್ಕೆ ಕಾರ್ಮೋಡ ಕವಿದೀ ಇತ್ತು ಅದು ರಾಜ್ಯಕ್ಕೂ ಇದೆ ಸೆಂಟ್ರಲ್ಲಿಯೂ ಇದೆ ಹಿಂದೆ ಎರಡು ಮೂರು ಜನ ಪ್ರೈಮ್ ಮಿನಿಸ್ಟರ್ ಕೊಲೆ ಹಾಕ್ತಾರೆ ಸಾಯ್ತಾರೆ ಅಂತ ಅದು ಆಗ್ತದೆ ಸಮಸ್ಯರ ಪರದಲ್ಲಿ ಕಷ್ಟ ಲಕ್ಷಣ ದ್ವೇಷ ಹಸುಹೇ ಈ ಮಧ್ಯೆ ಒಂದಿಬ್ಬರು ಬಲಿ ಆಗ್ತಾರೆ ಹೇಳಿದ್ದಲ್ಲ ಸಂಕ್ರಾಂತಿ ಮೇಲೆ ವಿಪ್ಲವಾಗೋ ಲಕ್ಷಣ ಇದೆ ಇಲ್ಲ ಸರ್ ಸಿದ್ದರಾಮಯ್ಯಗೇನು ತೊಂದರೆ ಇಲ್ಲ ಮೂಡ ಬರುತ್ತೆ ಮೂಡ ಹೋಗುತ್ತೆ ಅಷ್ಟೇ ಆಶೀರ್ವಾದ ಬಂದರೆ ಆಶೀರ್ವಾದ ಆಯ್ತಲ್ಲ ಜಗತ್ತಿನ ಸುದ್ದಿ ಈಗಲೂ ಇದೆ ಅವಾಗ ಹೇಳ ಸಂಕ್ರಾಂತಿ ಒಳಗೆ ಮೇಘ ಸ್ಫೋಟ ಅನ್ನಲ್ಲ ರಾಜಕೀಯ ವಿಪ್ಲವ ಇನ್ನೊಂದ್ಸತಿ ಆಗ ಲಕ್ಷಣ ಇದೆ ಅದು ಹೇಳಿದೆ ಫ್ಲೋಟ್ ಮೇಗ ಅವಾಯುವ ಫ್ಲೈಟ್ದೆಲ್ಲ ಹೇಳಿದ್ದಲ್ಲ ಫ್ಲೈಟ್ ಬಿತ್ತು ಜನ ಸಾಯ್ತಾರೆ ಮರಣ ಆಗ್ತದೆ ಜಲಪ್ರಳಯವಾಗ್ತದೆ ಸಮುದ್ರದಲ್ಲಿ ಆಗ್ತದೆಲ್ಲ ಹೇಳಿದ್ದಲ್ಲ ಆಗ್ತದೆ ಇನ್ನೊಂದು ಶ್ರಾವಣದಲ್ಲಿ ಹೇಳ್ತೀನಿ ಜನವರಿ ಒಳಗೊಂದು ಬಹಳ ದೊಡ್ಡ ಆಘಾತ ಲಕ್ಷಣ ಇದೆ ಇಂಡಿಯಾಕ್ಕೆ ಸೂಳೆಯ ಮಗನುಟ್ಟಿ ಇದನ್ನು ಇಟ್ಕೊಂಡಿದ್ವಿ ಪರಿಹಾರ ಮುಂದೆ ಹೇಳ್ತೀನಿ ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಳ ರಿಸಲ್ಟ್ ಹೇಳ್ತೀನಿ ಬಿಡಿಸಿ ಹೇಳ್ತೀನಿ ಇನ್ನೊಂದು ಅಕಾಲದಲ್ಲಿ ಮಳೆ ಬಂದ್ರೆ ಸಕಾಲದಲ್ಲಿ ಮಳೆಗೆ ತೊಂದರೆ ಆಗ್ತದೆ ಮುಂದೆ ಬೇಕಾದಾಗ ಮಳೆ ಬರಲ್ಲ ಈಗ ಮುಂದೆ ಒಳ್ಳೆ ಬಿತ್ತನೆ ಕಾಲ ಬೆಳೆ ಕಾಲ ಬೇಕಾದಾಗ ಬರಲ್ಲ ಅಕಾಲದಲ್ಲಿ ಮಳೆ ಬಂದರೆ ಸಕಾಲಿ ತೊಂದರೆ ಆಗ್ತದೆ ಈ ಸರಿ ಅಂಥದ್ದು ಏನಿಲ್ಲ ಸಂಪುಲನ ಆಗ್ತದೆ ಇನ್ನೂ ಜಲಪ್ರಳಯ ಇದೆ ಹಾಗಿದ್ರೆ ಜಲಪ್ರಳಯ ಇದೆ ಇಡೀ ಭಾರತ ಇವು ಇದು ಸಾಗರದಲ್ಲಿ ಒಂದು ಅಚ್ಚರಿಯ ಸಂಗತಿ ಕಾಣುತ್ತೆ ಜಲ ಸ್ಫೋಟ ಅಂತ ಹೇಳಿದ್ದೆ ಒಂದು ಅದಾದ ಲಕ್ಷಣ ಇದೆ ಎರಡು ಸೇರಿ ಮನುಷ್ಯನೇ ಮಡದಲ್ಲಿ ಕೆಲವೊಂದು ಹೇಳಕ್ಕೆ ಹೆದರಿಕೆ ಆಗುತ್ತೆ ಪರಿಹಾರ ಏನಲ್ಲ ಭಗವಂತನ ಧ್ಯಾನ ಮಾಡಬೇಕು ಅಷ್ಟೇ ಯಾವ ಪೂಜೆ ಪುರಸ್ಕಾರದಿಂದ ಏನು ಉಪಯೋಗ ಆಗಲ್ಲ ನೇರವಾಗಿ ಭಗವಂತನ ಧ್ಯಾನ ಮಾಡೋದೇ ಮುಖ್ಯ ನಡೆಸಬೇಕು ಭಗವಂತ ಸೂಳೆಯ ಮಗನೊಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಳಾದೀತು ವಾಮಾವತ ವಾಮ ವಿಷ್ಣು ವಾಮಾವತಾರದಲ್ಲಿ ವಾಮನ ಭೂಮಿ ಕೇಳ್ದ ಊರಡಿ ಭೂಮಿ ಕೇಳ್ದ ಎಲ್ಲ ಕತ್ ಉಳಿತು ಅಮೇರಿಕ ದೇಶದಲ್ಲಿ ಅಲ್ಲೇ ಅವನ್ನ ವಾಮನ ವಿಷ್ಣು ವಾಮಾವತಾರದಲ್ಲಿ ಬಲಿಯ ಅದನ್ನು ಮುನಿಪುರ ಅಂತ ಕರೆದರು ಏಸಂಟ್ ಇಂಡಿಯಾ ಒಳಗೆ ಅಮೇರಿಕವನ್ನು ಮುನಿಗೆ ದಾನ ಕೊಟ್ಬಿಟ್ಟನಲ್ಲ ಅವನು ವಾಮನಿಗೆ ದಾನ ಕೊಟ್ಟನಲ್ಲಪ್ಪ ಅದು ಮುನಿಪುರ ಅಂತ ಯುದ್ಧವಿಲ್ಲದ ಮಡಿಯ ಪುರವಲ್ಲ ಕೂಡ ಆದಿತ್ತು ಮಣಿಪುರ ಅಂದ್ರೆ ಅಮೆರಿಕವನ್ನ ಮಣಿಪುರ ಅಂತ ಕರೀತಾರೆ ಅದು ಅಮೆರಿಕ ಒಂದ್ ದೇಶದಾಗ ಎಲ್ಲರೂ ಸೇರ್ಕಂಡ್ರಲ್ಲಿ ಶ್ರಾವಣ ಮೇಲೆ ಹೇಳ್ತೀನಿ ಅದ್ರ ಬಗ್ಗೆ ನೋಡ್ರಿ ಹೇಳಿದ್ದೀನಿ ಇನ್ನೂ ನೋಡ್ತಿರ್ಬೇಕಾರೆ ಹಿಂದೆಲ್ಲ ಹೇಳಿದ್ನ ಮೊನ್ನೆ ಹೇಳಿದ್ವಿ ಕೆಲವು ಮುಳುಗ್ತವೆ ದೇಶಗಳು ಕೆಲವು ಹೇಳ್ತವೆ ಹೊಸ ರಾಜ್ಯಗಳು ಉತ್ಪತ್ತಿ ಆಗ್ತವೆ ಅಂತ ಮೊನ್ನೆ ಹೇಳಿದ್ನಲ್ಲ ಮತ್ತು ಮೊದ್ದಿಲ್ಲದ ಕಾಯಿಲೆ ಬರುತ್ತೆ ಐದು ವರ್ಷ ಇರುತ್ತೆ ಕಾಯಿಲೆ ಅದು ಮತ್ತು ಕೊರೋನಾ ಬಂತು